ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಆರಾಮಿದ್ದೀರಿ? ಮತ್ತೊಂದು ಹೊಸ ಬ್ಲಾಗ್ ವಿಡಿಯೋ ತೊಗೊಂಡು ಬಂದೀವಿ ಫ್ರೆಂಡ್ಸ್. ಭಾಳ ದಿನ ಆಯಿತು ಬ್ಲಾಗ್ ವಿಡಿಯೋ ಮಾಡಿದ್ದಿಲ್ಲ ರೀ ಫ್ರೆಂಡ್ಸ್, ಯಾಕಂದರೆ ಶ್ರೀ ಅವ್ರಿಗೆ ಆರಾಮಿದ್ದಿಲ್ಲ, ಅದಕ್ಕೆ ನಾವು ಬ್ಲಾಗ್ ವಿಡಿಯೋ ಮಾ ತಂದಿಲ್ಲ. ಅದಕ್ಕೆ ಭಾಳಷ್ಟು ಜನ ವಿಚಾರ ಮಾಡಿರ್ಬೋದು, ಯಾಕೆ ಶ್ರೀ ರಾಹುಲ್ ಬ್ಲಾಗ್ ವಿಡಿಯೋ ಹಾಕ್ತಾ ಇಲ್ಲ ಅಂತ ವಿಚಾರ ಮಾಡಿರ್ಬೋದು. ಫ್ರೆಂಡ್ಸ್, ಇವರಿಗೆ ಒಂದು ಕೆಮ್ಮು, ನೆಗಡಿ, ಜ್ವರ ಬಂದಿತ್ತು, ಅಸಲ್ಯಾಕ ನಾ ಯಾವುದೇ ವಿಡಿಯೋ ಹಾಕಿಲ್ಲ. ಇವತ್ತಿನ ಒಂದು ಈ ವಿಶೇಷ, ಇವತ್ತಿನ ಒಂದು ಬ್ಲಾಗ್ ವಿಡಿಯೋದಲ್ಲಿ ಏನು ವಿಶೇಷದಪ್ಪ ಅಂತಂದ್ರೆ, ಇವತ್ತು ಕಡಲೆ ಹಿಟ್ಟು ರೆಸಿಪಿ ಹ್ಯಾಂಗೆ ಮಾಡ್ತಾರೆ ಮತ್ತು ಹೆಚ್ಚಿಗೆ ಮಹಾರಾಷ್ಟ್ರದಲ್ಲೇ ಇದು ಮಾಡ್ತಾರೆ ಮತ್ತು ನಮ್ಮ ಕನ್ನಡದಲ್ಲಿ ಮಾಡ್ತಾರೆ. ಅಲ್ಲಿ ಒಂದು ಪದ್ಧತಿ ಹ್ಯಾಂಗೆ ಇರ್ತದೆ, ಯಾವ ರೀತಿ ಯಾವ ರೀತಿ ಮಾಡ್ತಾರಪ್ಪ ಕಡಲೆ ಹಿಟ್ಟು. ಅದಕ್ಕೆ ಮಹಾರಾಷ್ಟ್ರ ಒಂದು ಭಾಷೆಯಲ್ಲಿ ಏನಂತಾರೆ, ಪಿಟ್ಲ ಅಂತಂತಾರೆ ರೀ. ಭಾರಿ ಟೇಸ್ಟಿ ಇರ್ತದೆ ರೀ. ಮತ್ತು ಬಿಸಿ ಬಿಸಿ ರೊಟ್ಟಿ ಮತ್ತು ಇದು ಪಿಟ್ಲ ಭಾರಿ ಸೂಪರಾಗಿರ್ತದೆ ರೀ. ಇವಾಗ ಶ್ರೀ ಅವರು ಒಂದು ಕಿಚನಲ್ಲಿ ಹೋಗಿ ಈಗ ಕ ಪಿಟ್ಲ ಹ್ಯಾಂಗೆ ಮಾಡಬೇಕು ಅದು ಪ್ರತಿಯೊಂದು ನಿಮ್ಗೆ ತೋರಿಸ್ತಾರೆ step by step. Video skip ಮಾಡದೆ ನೋಡಿರಿ ಮತ್ತು ವಿಡಿಯೋ ಇಷ್ಟ ಆಯ್ತಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕಡ್ಲಿ ಹಿಟ್ಟಿನ ಪಲ್ಯ ಹ್ಯಾಂಗೆ ಮಾಡಬೇಕು ನಾ ಅದನ್ನು ನಿಮಗೆ ಹೇಳ್ಕೊಡ್ತೀನಿ ನೋಡಿರಿ. ಏನೇನು ಹತ್ತದ ಅದನ್ನು ಕಿಚನ್ಯಾಗ ತೆಗೆದಿಟ್ಟು ನೋಡಿರಿ, ಬರ್ರಿ ನೋಡಮ್ರಿ. ನೋಡಿರಿ, ಒಂದು ನಾಲ್ಕು ಉಳ್ಳಾಗಡ್ಡಿ ತೊಂದಿನಿ ರೀ, ಒಂದು ಟೊಮೆಟೊ ಹತ್ತದ ನೋಡಿರಿ, ಕೊತ್ತಂಬರಿ ತೊಂದಿನಿ ನೋಡಿರಿ ಸ್ವಲ್ಪ, ಕರಿಬೇವು ತೊಂದಿ ನೋಡಿರಿ ಸ್ವಲ್ಪ, ಮೆಣ್ಸಿನ್ಕಾಯಿ ತೊಂದಿ ನೋಡಿರಿ ಸ್ವಲ್ಪ ಕೊಯ್ಕೊಂಡು ನೋಡಿರಿ. ಹಿಟ್ಟು ಸೋಸ್ ತೊಂದಿ ನೋಡಿರಿ, ಕಡಲೆ ಹಿಟ್ಟು, ಈ ಸಾಸ್ವೆ ಡಬ್ಬನೇ ತೊಂದಿ ನೋಡಿರಿ ಸ್ವಲ್ಪ ಸ್ವಲ್ಪ ಹಾಕ್ಲಕ್ಕ. ಈಗ ನೋಡಿರಿ ಅರ್ಶಿಣ ಅದ ರೀ ಸ್ವಲ್ಪ, ಉಪ್ಪು ಅದ ನೋಡಿರಿ, ಎಣ್ಣೆ ಒಂದು ಸ್ವಲ್ಪ ಅದ ನೋಡಿರಿ ಇಲ್ಲೇ ಕೆಟ್ಲ್ಯಾಗ ನೋಡಿರಿ ಫ್ರೆಂಡ್ಸ್. ಈಗ ನಾವು ಉಳ್ಳಾಗಡ್ಡಿ ಕೊಯ್ಕೊಂಡು ತೊತೀವಿ ನೋಡಿರಿ. ಒಂದು ನಾಲ್ಕು ಉಳ್ಳಾಗಡ್ಡಿ ಅವ ರೀ, ಕೊಯ್ತೀವಿ ನೋಡಿರಿ. ನೋಡಿರಿ ಟಮಾಟ ಈ ಸಣ್ಣ ಕೊಯ್ಬೇಡ್ರಿ, ಆಟ ಭೀ ಸ್ವಲ್ಪ ದಪ್ಪ ಇರ್ಬೇಕು ನೋಡಿರಿ. ನೋಡಿರಿ ಎರಡು ಚಮಚ ಅಟ್ಟು ಎಣ್ಣೆ ಹಾಕ್ತೀವಿ ನೋಡಿರಿ. ನೋಡಿರಿ ಅರ್ಧ ಚಮಚನೇ ಸಾಸ್ವೆ ಹಾಕಿ ನೋಡಿರಿ. ಕರಿಬೇವು ಹಾಕ್ಲತ್ತೀವಿ ನೋಡಿರಿ. ಹಳ್ಳಗೆ ಹಾಕ್ರಿ, ಮೈ ಮ್ಯಾಗ ಚಿಡಿತಾವ ನೋಡಿರಿ. ಮೆಣಸಿನ್ಕಾಯಿ ಹಾಕಿ ನೋಡಿರಿ, ಹಾಗೆ ಹಾಕ್ಲತ್ತೀವಿ ನೋಡಿರಿ. ಉಳ್ಳಾಗಡ್ಡಿ ಕೊಯ್ಕೊಂಡು ಇಟ್ಟಿದ್ದು ಹಾಕಿ ನೋಡಿರಿ.
ಇದು ಚೆಂದಾಗಿ ಎಣ್ಣೆಗೆ ಹುರ್ಕೊಂಡು ತೊಗೋಬೇಕ್ರಿ. ಉಳ್ಳಾಗಡ್ಡಿ ಎಷ್ಟು ಚಂದ ತಾಸ್ಕೊತೀವಲ್ರಿ ಎಣ್ಣೆಗ, ಅಷ್ಟು ಟೇಸ್ಟ್ ಬಿಡ್ತದೆ ನೋಡಿರಿ. ಕಡ್ಲೆ ಹಿಟ್ಟು ಉಣೋ ಟೈಮಿಗೆ ಟೇಸ್ಟಿ ಹತ್ತದ್ರಿ. ಕಲ್ ಕಡ್ಲೆ ಹಿಟ್ಟು ನೋಡಿರಿ ನಾ ತೊಯ್ಸ್ಕೊಲತ್ತೀವಿ ನೋಡಿರಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ತೊಯ್ಸ್ಬೇಕು ನೋಡ್ರಿ. ಹಿಂಗೆ ಕಲಸ್ಬೇಕು, ಹಂಗೆ ತೊಯ್ಸ್ಬೇಕು ಅಂತಾರೆ, ಕಲಸ್ಬೇಕು ಅಂತಾರೆ. ನೀವೇನಂತೀರಿ ನೋಡಿರಿ ಫ್ರೆಂಡ್ಸ್. ನಮ್ಮ ಕಡೆಗೆ ಕಲಸ್ಬೇಕಂತಾರೆ, ಗುಲ್ಬರ್ಗ ಸೈಡಿಗೆ, ಈ ಕಡೆ ಬೀದರ್ ಕಡೆಗೆ ತೊಯ್ಸ್ಬೇಕಂತಾರೆ. ಗಂಟು ಇರಬಾರ್ದು ನೋಡ್ರಿ, ಚೆಂದಾಗಿ ತೊಯ್ಸ್ಕೋಬೇಕು ನೋಡ್ರಿ. ಕಲಸ್ಬೇಕು, ಚಂದ ಕಲಸ್ಬೇಕು ನೋಡ್ರಿ. ಸಿಂಹಗಡದಾಗ ಏನಾತ್ ಚಾಲು ಇಟ್ಟಿದಿ? ಹಾಂ ಹ್ಞೂ ಚಾಲು ಅದ.
ಫ್ರೀ ಇದ್ದಾಗ ಹೇಳು.
ಒಂದು ಸ್ವಲ್ಪ ಉಪ್ಪೇ ಉಪ್ಪು ಹಾಕೋತೀವಿ ನೋಡ್ರಿ ರುಚಿ ತಕ್ಕ. ಯಾಕಂದ್ರೆ ಟಮಾಟೆ ಹಾಕಿನಲ್ರಿ, ಅದು ಮೆತ್ತಗೆ ಹತ್ತದ್ರಿ ದೌಡು. ನೋಡ್ರಿ ಈಗ ಎಲ್ಲ ಇರ್ದ ಹಾಕಿವಿ ನೋಡ್ರಿ. ಉಳ್ಳಾಗಡ್ಡಿ, ಟಮಟ, ಕರಿಬೇವು ಎಲ್ಲ ಹಾಕಿ ನೋಡ್ರಿ. ಏನೇನು ಹಾಕೋದು ಎಲ್ಲ ಹಾಕಿ ನೋಡ್ರಿ. ಈಗ ಏನು ಮಾಡಮ್ರಿ, ಇದು ಹಿಟ್ಟು ಕಲಸಿಟ್ಟಿದ್ದು ಏನು ಮಾಡಮ್ರಿ, ಇದ್ರಾಗ ಆ್ಯಡ್ ಮಾಡಮ್ ನೋಡ್ರಿ. ನೋಡ್ರಿ ಎಷ್ಟು ಚಂದ ಕಲರ್ ಹೊಂಟದ ನೋಡ್ರಿ. ಒಂದು ಸ್ವಲ್ಪ ನೀರು ಹಾಕಿ ಮತ್ತೆ ಇಷ್ಟು ಅಳಗಾಡ್ಸಿ ಹಾಕಮ್ರಿ ಅದ್ರಾಗ. ಈಗ ನೋಡ್ರಿ ಟಾಳಸದ ನೋಡ್ರಿ, ಇದು ಗಟ್ಟಾಗತ್ತಾಕ ಹಿಂಗೆ ಅಳಗಾಡ್ಸ್ಬೇಕು ನೋಡ್ರಿ. ಹಿಂಗೆ ತಿರುಗ್ಬೇಕ್ರಿ, ಇಲ್ಲ ಗಟ್ಟಾಗಿ ಉಂಡೆ ಕಟ್ತಾವೆ ನೋಡ್ರಿ. ಉಂಡೆ ಕಟ್ಟಬಾರ್ದಂತ ನಾವು ಹಿಂಗೆ ತಿರುಗ್ ತಿರುಗಿಸ್ಬೇಕು ನೋಡ್ರಿ ಚಮಚ. ತುಂಬ ಟೇಸ್ಟ್ ಹತ್ತದ್ರಿ ಇದು ಕಡ್ಲೆ ಹಿಟ್ಟು. ಮನ್ಯಾಗ ಭೀ ಪಟ್ಟತ್ ಮಾಡಿ ಮಾಡಿ ಉಣ್ಬಹುದು ದಪ್ಲೆ ಅದ ನೋಡ್ರಿ ಇದು ಪಲ್ಯ. ಪಲ್ಯ ಮಾಡ್ಲಕ್ಕ ಏನಿಲ್ಲಪ್ಪ, ಈಗ ಏನು ಮಾಡಬೇಕು ಅಂತ ವಿಚಾರ ಮಾಡ್ಕೊತಾನೆ ಏನು ಮಾಡ್ಬೇಕು ರೀ, ಇದಕ್ಕೆ ಹಿಟ್ಟು ಇದಿತ್ತಂದ್ರೆ ಹಿಂಗೆ ದೌಡು ಐದು ನಿಮಿಷನಾಗ ಆಗಪ್ಲೇನೆ ದೌಡು ಮಾಡ್ಕೇಸಿ ಉಣ್ಬೋದು ನೋಡ್ರಿ. ನೀವು ಮನ್ಯಾಗ ಭೀ ಎಲ್ಲರೂ ಮಾಡ್ಕೇಸಿ ಉಣ್ರಿ. ಈಗ ಈಗ ಕೊತ್ತಂಬರಿ ಹಾಕ್ಲತ್ತೀವಿ ನೋಡ್ರಿ.
ಕೊತ್ತಂಬರಿಗೆ ತುಂಬ ವಾಸ ಬರ್ತದೆ ರೀ, ಚಂದ ವಾಸಿಗೆ ಘಮಕಿ ಬರ್ತದೆ ನೋಡಿರಿ, ಚಂದ ವಾಸ ಬರ್ತದೆ ನೋಡಿರಿ. ಈಗ ನೋಡಿರಿ ಎಟ್ರ ಚಂದ ವಾಸ ಹೊಂಟದ ರೀ, ಗಟ್ಟಿ ಆಗ್ತದೆ ರೀ. ಅದ್ರ ಸಲ್ಯಾಕ ಏನು ಮಾಡ್ಬೇಕು ರೀ ನಾವು ಸಾರ್ಕ ನೋಡಿರಿ ಹಿಂಗೆ ತಿರುಗಿಸ್ಬೇಕು ನೋಡಿರಿ. ನೋಡಿರಿ ಎಷ್ಟ್ರ ನೀರು ಇದ್ದೈತೆ ನೋಡಿರಿ, ಹಾಗೆ ಚಮ್ಚಲ್ಲಿ ಹಾಗೆ ತಿರುವಿ ನೋಡಿರಿ, ಈಗ ಗಟ್ಟಿ ಆಲತ್ತ ನೋಡಿರಿ. ಇದನ್ನು ಹ್ಯಾಂಗೆ ಮಾಡೀನಿ ನೋಡಿರಿ, ಹಾಗೆ ಒಂದು ಸಾರಿ ನೀವು ರೆಸಿಪಿ ಮಾಡಿರಿ ಮನ್ಯಾಗ, ಟೇಸ್ಟ್ ಆಗ್ತದೆ ನೋಡಿರಿ ಬ್ಯಾ ಪಲ್ಯ ಇದು. ಎಲ್ಲರಿಗೆ ತುಂಬ ಇಷ್ಟ ಆಗ್ತದೆ ನೋಡಿರಿ ನಿಮ್ಮ ಮನ್ಯಾಗ ಭೀ. ನಮ್ಮ ಮನ್ಯಾಗ ಅಂದ್ರೆ ಪೇಶಲ್ನ ಇದೇ ಮಾಡಿ ಉಣ್ತೀವಿ ನೋಡಿರಿ ಯಾವಾಗ ಭೀ. ಇದು ಪುನಾಕರ ಸ್ಪೆಷಲಿ ಅದ ರೀ ಇದು, Pithla Bhakri ಅಂತಾರೆ ರೀ ಪುನಾ ಕಡೆಗೆ, ಮಹಾರಾಷ್ಟ್ರ ಮಂದಿ ಮಾಡ್ತಾರೆ ಇದು. Zunka bhakri ಭೀ ಅಂತಾರೆ ನೋಡಿರಿ, ಜುನ್ಕಾ ಭೀ ಅಂತಾರೆ ಈ ಪಲ್ಯಕ್ಕೆ. ನೀವು ಈ ಪಲ್ಯಕ್ಕೆ ಏನಂತೀರಿ ನೀವು ನನಗೆ ಕಮೆಂಟ್ನಾಗ ಹೇಳ್ರಿ, ತಿಳಿಸ್ರಿ. ನೋಡಿರಿ ಎಟ್ರ ಚಂದ ವಾಸ ಹೊಂಟದ ನೋಡಿರಿ. ನೋಡಿರಿ ಎಷ್ಟು ಚಂದ ಕಾಣತ್ತದ ನೋಡಿರಿ ಕಾಣಾಗ ಭೀ. ಗರಂ ಗರಂ ಇದು ಪಲ್ಯನೇ ಗರಂ ಗರಂ ರೊಟ್ಟಿ ಇರ್ಬೇಕು ರೀ, ತುಂಬಾ ಟೇಸ್ಟಿ ಇರ್ತದೆ ನೋಡಿರಿ. ತ ಕಟ್ಟಿ ರೊಟ್ಟಿ ಕೂಡ ಭೀ ಉಣ್ಬೋದು ರೀ. ನಾ ಕಂಕ್ ಭೀ ಅಂತೀನಿ ರೀ, ಕಟ್ಟಿ ಭೀ ಅಂತೇಳಿ ರೀ. ಖಡಕ್ ರೊಟ್ಟಿ ಕೂಡ ಉಣ್ಬೋದು ನೋಡಿರಿ ಇದು. ಎಲ್ಲರೂ ಹಿಂಗೆ ಹೊಲ್ದಾಗ ಗಿಲ್ದಾಗ ತೊಗೊಂಡು ಹೋದ ಕೇಸಿ ಊಟ ಮಾಡ್ತಾರೆ ರೀ ಮಂದಿ. ಗುಲ್ಬರ್ಗ ಕರ್ನಾಟಕದಾಗ ಏನು ಮಾಡ್ತಾರೆ ರೀ ಫ್ರೆಂಡ್ಸ್, ಇರ್ದಾಗ ನಾವು ಮೆಣ್ಸಿನ್ಕಾಯಿ ಹಾಕ್ತೀವಲ್ಲ ರೀ, ಇರ್ದಾಗ ಖಾರ ಪುಡಿ ಹಾಕಿ ಮಾಡ್ತಾರೆ ನೋಡಿರಿ. ಖಾರ ಪುಡಿದ ಟೇಸ್ಟ್ ಹತ್ತಲ್ಲ ರೀ. ಮೆಣ್ಸಿನ್ಕಾಯಿ ಹಸಿ ಮೆಣ್ಸಿನ್ಕಾಯಿನ ಕೊಯ್ದು ಹಾಕೀನಿ ರೀ, ನೀವು ಕುಟ್ಟು ಭೀ ಹಾಕ್ಬೋದು ರೀ. ನೋಡಿರಿ ಸೂಪರ್ ಕಾಣತ್ತ ನೋಡಿರಿ ಈಗ. ನೋಡಿರಿ ಫ್ರೆಂಡ್ಸ್, ಇಟ್ಟು ತನಕ ನಾ ಕಡ್ಲೆ ಹಿಟ್ಟು ಹ್ಯಾಂಗೆ ಮಾಡಬೇಕು ಅದು ರೆಸಿಪಿ ನಿಮಗೆ ಹೇಳ್ಕೊಟ್ಟೀನಿ ರೀ. ನೀವು ಭೀ ನಂದು ವಿಡಿಯೋ ನೋಡಿರಿ. ಈ ವಿಡಿಯೋ ಜರಾರ ನಿಮಗೆ ಇಷ್ಟ ಆಗಿತ್ತಂದ್ರೆ ರೀ ಫ್ರೆಂಡ್ಸ್, ಲೈಕ ಶೇರ ಸಬ್ಸ್ಕ್ರೈಬ್ ರೀ ಫ್ರೆಂಡ್ಸ್. ಮತ್ತು ಹಿಂಗೆ ಹೊಸ ಹೊಸ ನಾ ರೆಸಿಪಿ ತೊಗೊಂಡು ಬರ್ತೀನಿ ರೀ ನಿಮ್ಮ ಸಲ್ಯಾಕ. ಮತ್ತು ಹೊಸ ಬ್ಲಾಗ್ ವಿಡಿಯೋ ಭೀ ತೊಗೊಂಡು ಬರ್ತೀನಿ ರೀ. ಅಟ್ ತನಕ ನಮಸ್ಕಾರ ರೀ ಫ್ರೆಂಡ್ಸ್.